ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕು ಮತ್ತು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಿಡಿಯೋನ ನೋಡಿ, ಯೂಸ್ಫುಲ್ ಇನ್ಫಾರ್ಮೇಷನ್ ಇರುತ್ತೆ. ಬೆಳಿಗ್ಗೆ ಎದ್ದ ಕೂಡಲೇ ವೆದರ್ ಹೆಂಗಿದೆ ಅಂತ ಅಂದರೆ, ಊಟಿಲಿ ಸಕಲೇಶ್ಪುರದಲ್ಲೆಲ್ಲ ಇರುತ್ತಲ್ಲ, ಸೇಮ್ ಅದೇ ಥರ ವೆದರ್ ಇದೆ ಬೆಂಗಳೂರಲ್ಲೂ ಕೂಡ. ತುಂಬ ಚಳಿ. ಹಾಗಾಗಿ ಬಿಸಿನೀರೆಲ್ಲ ಕುಡಿದು, ಕಾಫಿ ಕುಡಿದು, ಅದಾದಮೇಲೆ ಬ್ರೇಕ್ಫಾಸ್ಟು ಮತ್ತು ಸಕ್ಕರೆ ರೆಸಿಪಿನೂ ಕೂಡ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಅದ್ರ ಜೊತೆಗೆ ಪುಳಿಯೋಗರೆ ಮಿಕ್ಸ್ ಆರ್ಡ್ರ್ ಇತ್ತು, ಅದನ್ನು ಕೂಡ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಮೊದಲಿಗೆ ನಾನಿಲ್ಲಿ ಬೆಳಿಗ್ಗೆ ತುಂಬ ಚಳಿ ಇತ್ತಲ್ಲ, ಹಾಗಾಗಿ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಿಲ್ಟ್ರ್ ಕಾಫಿನ ಮಾಡ್ಕೊಳ್ತಾ ಇದ್ದೆ. ಬೆಳಿಗ್ಗೆ ಎದ್ದು ಅಂದರೆ ನನಗೆ ಬಿಸಿನೀರು ಅಥವಾ ಏನಾದರೂ ಕಷಾಯ ಕುಡಿದ್ರೂ ಒನ್ ಅವರ್ ಗ್ಯಾಪ್ ಆದಮೇಲಾದ್ರೂ ನನಗೆ ಬೆಳಿಗ್ಗೆ ಕಾಫಿ ಅಥವಾ ಟೀ ಕುಡಿಲಿಲ್ಲ ಅಂದರೆ ಖಂಡಿತ ಸಮಾಧಾನ ಆಗಲ್ಲ. ಯಾವಾಗಲೂ ಹಾಗೇ ಅದೊಂಥರ ಅಡಿಕ್ಟ್ ಆಗಿ ಇದ್ದೀನಿ ಅಂತಲೇ ಅನ್ನಿಸ್ಬೋದು. ಆದ್ರೂ ನನಗೆ ಬೇಕೇ ಬೇಕು ಕಾಫಿ ಅಥವಾ ಟೀ. ಕಾಫಿ ಕಡಿಮೆ, ಚಳಿಗಾಲದಲ್ಲಷ್ಟೇ ಕಾಫಿ ಬಿಟ್ಟರೆ ಟೀ ಜಾಸ್ತಿ. ಸೊ ಬೆಳಿಗ್ಗೆ ಕಾಫಿ ರೆಡಿ ಆಯಿತು, ನೋಡ್ತಿರ್ಬೋದು ನೀವು. ವಾಕಿಂಗ್ ಮುಗಿಸ್ಕೊಂಡು ಬಂದು ಕಾಫಿನೂ ಕೂಡ ಕುಡಿದು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊತಿದ್ದೆ. ಇವತ್ತಿನ ಇದರಲ್ಲಿ ನಾನು ಒಂದು ರೈಸ್ ಐಟಮ್ನ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಅವರೆಕಾಳು ಸೀಸನ್ ಇರೋದ್ರಿಂದ ಲಂಚ್ ಬಾಕ್ಸಿಗೂ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅವರೆಕಾಳು ಒಂದು ಚಿತ್ರಾನ್ನನ, ಮಸಾಲ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಬನ್ನಿ ಮಾಡೋದು ಹೇಗೆ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಮೊದಲಿಗೆ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಬೌಲಷ್ಟು ಅವರೆಕಾಳನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದು ಒಂದು ಏಯ್ಟಿ ಪರ್ಸೆಂಟಷ್ಟು ಬೇಯಬೇಕು. ಅಷ್ಟರಲ್ಲಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಮಸಾಲೆನ ರುಬ್ಕೊಳ್ಳೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರನ್ನ ಇಟ್ಕೊಂಡು ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಒಂದೊಂದೇ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಬೇಕು. ಅದಾದಮೇಲೆ ಹಸಿ ತೆಂಗಿನಕಾಯಿ ತುರಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆದರೆ ಸಾಕಾಗುತ್ತೆ, ತುಂಬ ಏನು ಬೇಡ. ಹಾಗೆಯೇ ಹಸಿ ಶುಂಠಿ ಒಂದು ಇಂಚು, ಖಾರಕ್ಕನುಗುಣವಾಗಿ ಹಸಿ ಮೆಣಸಿನ್ಕಾಯಿ, ಹಾಗೆಯೇ ಸಾಸಿವೆ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಕರಿಬೇವು ಎಲೆಗಳು ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ನೀರನ್ನ ಸೇರಿಸೋದು ಬೇಡ, ಹಾಗೆ ರುಬ್ಬಿ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ಒಂದು ಒಂದರಿಂದ ಎರಡು ಸ್ಪೂನಷ್ಟು ಶೇಂಗಾನ ಹಾಕಿ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ನಾವು ಅವರೆಕಾಳನ್ನು ಸೇರಿಸೋದ್ರಿಂದ ಶೇಂಗಾ ಏನು ತುಂಬ ಬೇಕು ಅಂತ ಏನಿಲ್ಲ, ಹಾಗಾಗಿ ಶೇಂಗಾನ ಹುರಿದು ಎತ್ತಿಟ್ಕೊಳ್ಳೋಣ.
ಮತ್ತು ಅದೇ ಬಾಣಲಿಗೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಒಂದೊಂದು ಸ್ಪೂನ್ ಇಷ್ಟನ್ನು ಕೂಡ ಹಾಕ್ಕೊಂಡು, ಖಾರಕ್ಕೆ ಆಲ್ರೆಡಿ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿರೋದ್ರಿಂದ ಒಗ್ಗರಣೆಗಷ್ಟೇ ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ಕಡಲೆಬೇಳೆ ಉದ್ದಿನಬೇಳೆ ಎರಡು ಫ್ರೈ ಆದಮೇಲೆ ಇದಕ್ಕೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿನ ಕೂಡ ಹಾಕ್ಕೊಳ್ಬೇಕು. ಈರುಳ್ಳಿನ ಸೇರಿಸ್ಕೊಂಡು ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೋಬೇಕು. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಇಂಗನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವು ಎಲೆಗಳನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೆಳಗಿನ ಬ್ರೇಕ್ಫಾಸ್ಟು, ಲಂಚ್ ಬಾಕ್ಸಿಗೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಖಂಡಿತ ಇಲ್ಲಿ ಈರುಳ್ಳಿನ ಸ್ಕಿಪ್ ಮಾಡಿಕೊಂಡ್ರೆ ಆಗುತ್ತೆ, ಏನು ತೊಂದರೆ ಇಲ್ಲ. ಹಾಗೆಯೇ ಕಲ್ಲರಿಗೆ ಅಂತ ಅಂದ್ಬಿಟ್ಟು ಒಂದು ಕಾಲು ಸ್ಪೂನಷ್ಟು ಅರಶಿನದ ಪುಡಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಏನು ರುಬ್ಬಿಟ್ಕೊಂಡಿದ್ವಿ ಆ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ನೀರೇನು ಸೇರಿಸೋದು ಬೇಡ, ಹಾಗೆಯೇ ರುಬ್ಕೊಂಡು ಸೇರಿಸ್ಕೊಳ್ಬೇಕಾಗತ್ತೆ. ಇದನ್ನು ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಬೇಕು. ಇದೊಂದು ಹತ್ತಿಪ್ಪತ್ತು ಸೆಕೆಂಡು ಹುರ್ಕೊಂಡಾದಮೇಲೆ ನಾವು ಬೇಯಿಸಿ ಇಟ್ಕೊಂಡಿರ್ತಕ್ಕಂಥ ಅವರೆಕಾಳನ್ನ ಸೇರಿಸ್ಕೋಬೇಕು. ಅವರೆಕಾಳನ್ನ ಬೇಯಿಸಿ ನೀರನ್ನ ಸಪ್ರೇಟ್ ಮಾಡಿ ಕಾಳನ್ನಷ್ಟೇ ಸೇರಿಸ್ಕೊಳ್ಬೇಕು, ನೀರು ಹಾಕ್ಕೊಳ್ಳೋದು ಬೇಡ. ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ. ನೀವು ನಾರ್ಮಲ್ ಚಿತ್ರಾನ್ನಕ್ಕೂ ಇದಕ್ಕೂ ತುಂಬಾ ರುಚಿಯಾಗಿ ಬರುತ್ತೆ. ಮಸಾಲೆ ಎಲ್ಲ ರುಬ್ಬಿರ್ತೀವಿ ನೋಡಿ, ಒಂಥರ ಟೇಸ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅವರೆಕಾಳನ್ನು ಕೂಡ ಸೇರಿಸ್ಕೊಂಡು ಮಸಾಲೆ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಕೂಡ ಒಂದು ಹತ್ತಿಪ್ಪತ್ತು ಸೆಕೆಂಡ್ ಹುರ್ಕೊಂಡ್ವಿ ಅಂತ ಅಂದರೆ ಮಸಾಲೆ ಎಲ್ಲ ಮಿಕ್ಸ್ ಆಗುತ್ತೆ. ಅವರೆಕಾಳಿಗೆ ಆಲ್ರೆಡಿ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀವಿ. ಈಗ ಮಸಾಲೆ ಏನಿದೆ ಅದಕ್ಕಾಗೋಷ್ಟು ಉಪ್ಪನ್ನು ನಾವಿಲ್ಲಿ ಸೇರಿಸ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಉಪ್ಪನ್ನು ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಗೊಜ್ಜನ್ನು ನೀವು ಮಾಡಿ ಇಟ್ಕೊಂಡ್ರಿ ಅಂತ ಅಂದರೆ ಹದಿನೈದು ದಿನದವರೆಗೂ ಸ್ಟೋರ್ ಮಾಡ್ಕೊಳ್ಬೋದು. ವರ್ಕಿಂಗ್ ವುಮೆನ್ಸಿಗಂತೂ ತುಂಬ ಈಸಿ ಆಗುತ್ತೆ. ಇವ ಅಂದರೆ ಬೇರೆಯವರಿಗೂ ಅಷ್ಟೇ, ಬೆಳಗ್ಗೆ ಎದ್ದು ಗಡಿಬಿಡಿಲಿ ಏನಪ್ಪ ಮಾಡೋದು ಅಂತ ಅನ್ನುವಾಗ ಫ್ರೀ ಇದ್ದಾಗ ಮಧ್ಯಾಹ್ನ ಅಥವಾ ಸಂಜೆ ಮಾಡಿ ಇಟ್ಕೊಂಡ್ರಿ ಅಂತ ಅಂದರೆ ಬೆಳಗ್ಗೆ ಎದ್ದು ಈಸಿಯಾಗಿ ಅನ್ನನ ಮಾಡಿ ಕಲಿಸ್ಕೊಳ್ಬೋದು. ಲಂಚ್ ಬಾಕ್ಸಿಗೆ, ಬ್ರೇಕ್ಫಾಸ್ಟಿಗೆಲ್ಲ ತುಂಬ ರುಚಿಯಾಗಿರುತ್ತೆ. ಈ ಚಳಿಗಂತೂ ಮಸಾಲೆ ಹಾಕಿ ಮಾಡಿರ್ತೀವಲ್ಲ, ಸಖತ್ತು ರುಚಿಯಾಗಿ ಬರುತ್ತೆ. ನೋಡ್ತಿದ್ದಿಲ್ಲ, ಅನ್ನ ಮಾಡಿಟ್ಕೊಂಡಿದ್ದೀನಲ್ಲ, ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ. ಹಾಗೆಯೇ ಹುರಿದಿಟ್ಕೊಂಡಿರ್ತಕ್ಕಂಥ ಶೇಂಗನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ಏನು ನಾವು ಗ್ರೇವಿನ ಮಾಡ್ಕೊಂಡ್ವಿ ಚಿತ್ರಾನ್ನದ ಗೊಜ್ಜು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಮಿಕ್ಸ್ ಮಾಡಿದ್ಮೇಲೂ ಕೂಡ ಅಷ್ಟೇ ಕಲರ್ಫುಲ್ಲಾಗೂ ಇರುತ್ತೆ, ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅವರೆಕಾಳು ಸೀಸನ್ನಲ್ಲಿ ನಮ್ಮ ಮೈಸೂರು ಕಡೆಯಲ್ಲಂತೂ ಪ್ರತಿದಿನ ಒಂದೊಂದು ಅವರೆಕಾಳು ರೆಸಿಪಿ ಇರುತ್ತೆ. ಅವರೆಕಾಳು ಸಾಂಬಾರು, ಅವರೆಕಾಳು ಬಾತು, ಅವರೆಕಾಳು ಚಿತ್ರಾನ್ನ, ಈ ಥರ ಏನು ಮಾಡಿದ್ರೂ ಅವರೆಕಾಳಂತೂ ಮಿಸ್ ಮಾಡಲ್ಲ. ಅಷ್ಟು ಅಂದರೆ ನಮ್ಗೆ ಬೆಳೆಯೋದ್ರಿಂದ ಸೀಸನ್ ಮುಗಿಯೋವರೆಗೂ ಯೂಸ್ ಮಾಡ್ತಾರೆ. ಈ ಥರ ವೆರೈಟಿ ರೆಸಿಪಿಗಳನ್ನು ಮಾಡ್ತಾರೆ. ಸ್ವೀಟ್ ಅವರೆಕಾಳು ಪಾಯಸ, ಈ ಥರ ಎಲ್ಲ ಕೆಲವೊಂದಷ್ಟು ರೆಸಿಪಿಗಳಿದೆ. ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಮ್ಮ ಮೈಸೂರು ಕಡೆ ಅಂದರೆ ಸ್ವಲ್ಪ ಸೊಗಡಿರ್ತಕ್ಕಂಥದ್ದು ಅವರೆಕಾಳು ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಅವರೆಕಾಳ್ದು ರೆಸಿಪಿಗಳು ತುಂಬಾ ಮಾಡ್ತೀವಿ. ಮಿಸ್ ಮಾಡದೆ ನೀವು ಕೂಡ ಟ್ರೈ ಮಾಡಿ. ನಮ್ಮ ಕಡೆ ಅಂತೂ ಚಿತ್ರಾನ್ನ, ಬಾತ್ಗಳು, ವೆರೈಟಿ ಬಾತ್ಗಳು, ಎಲ್ಲ ಬಾತಿಗೂ ನಾವು ಅವರೆಕಾಳು ಇದ್ದೇ ಇರುತ್ತೆ. ನೋಡ್ತಿದ್ದೀರಲ್ಲ, ಕಲರ್ಫುಲ್ಲಾಗಿರ್ತಕ್ಕಂಥ ಚಿತ್ರಾನ್ನ ರೆಡಿಯಾಗಿದೆ. ಮಿಸ್ ಮಾಡದೆ ಟ್ರೈ ಮಾಡಿ. ಹೇಗೆ ಬಂತು ಅಂತ ಅಂದ್ಬಿಟ್ಟು ಖಂಡಿತ ಕಮೆಂಟ್ ಮುಖಾಂತರ ತಿಳಿಸಿ. ಸೀಸನ್ ಮುಗಿಯೋಷ್ಟರಲ್ಲಿ ಒಂದು ಸಲ ಅವರೆಕಾಳು ಚಿತ್ರಾನ್ನನ ಮಾಡಿ ನೀವು ಕೂಡ ಟೇಸ್ಟ್ ಮಾಡಿ ನೋಡಿ. ಇದಕ್ಕೆ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ ನಾನು ಕೊನೆಯಲ್ಲಿ. ಉಪ್ಪು ಎಲ್ಲ, ಉಪ್ಪು ನಾವು ಗ್ರೇವಿಗೆ ಹಾಕಿದ್ವಲ್ಲ, ಹಾಗಾಗಿ ಮತ್ತೊಂದು ಸಲ ಹಾಕ್ಕೊಳ್ಳಿಕ್ಕೆ ಹೋಗಲಿಲ್ಲ. ನೀವು ಸ್ವಲ್ಪ ತಿಂದು ನೋಡಿ, ಉಪ್ಪು ಸಪ್ಪೆ ನೋಡಿಬಿಟ್ಟು ಮತ್ತೆ ಹಾಕ್ಕೊಳ್ಬೋದು ಬೇಕು ಅಂತ ಅಂದರೆ. ನಾನೀಗ ಸ್ವಲ್ಪ ನಿಂಬೆಹಣ್ಣಿನ ರಸನೂ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಇದಾಗಿದೆ. ಈಗ ಇದನ್ನು ನಾನು ಚಟ್ನಿ ಜೊತೆ ಸರ್ವ್ ಮಾಡ್ತೀನಿ. ತೆಂಗಿನಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ನಿಜಕ್ಕೂ ಕಳೆದು ಹೋಗ್ತೀರ, ಅಷ್ಟು ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೀವು ಕೂಡ. ನೋಡ್ತೀನಿ, ಚಿತ್ರಾನ್ನದ ಜೊತೆಗೆ ತೆಂಗಿನಕಾಯಿ ಚಟ್ನಿ, ತೆಳು ತೆಂಗಿನಕಾಯಿ ಚಟ್ನಿ ಹಾಕೋಬೇಕು. ತುಂಬ ಗಟ್ಟಿ ಇದ್ದರೆ ಅದು ಕೂಡ ಚೆನ್ನಾಗಿ ಅನಿಸಲ್ಲ. ಚಟ್ನಿ ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಮಗೆ ಅಂದರೆ ಕೆಲವೊಂದೆಲ್ಲ ರೈಸ್ ಐಟಮಿಗೆ ಚಟ್ನಿ ಚೆನ್ನಾಗಿರುತ್ತೆ. ಈ ರಾಯ್ತ ಇದಕ್ಕಿಂತನೂ ಚಟ್ನಿ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಮಿಸ್ ಮಾಡದೆ ಚಟ್ನಿ ಜೊತೆ ಮಾಡಿಕೊಂಡು ಅವರೆಕಾಳು ಮಸಾಲ ಚಿತ್ರಾನ್ನನ ಮಾಡಿ ಟ್ರೈ ಮಾಡಿ. ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ಇದು ನೋಡ್ತಿರ್ಬೋದು, ಪುಳಿಯೋಗರೆ ಗೊಜ್ಜು ನಾನು ನನಗೆ ಮಾಡ್ಕೊಳ್ತಿದ್ದೆ. ಆ ಟೈಮಲ್ಲಿ ನನ್ನ ಫ್ರೆಂಡು ಒಬ್ಬರು ನನಗೂ ಕೂಡ ಬೇಕು ಅಂತ ಅಂದರು. ಅವರಿಗೂ ಆಗುತ್ತೆ ಮತ್ತು ಅಮ್ಮನಿಗೂ ಸ್ವಲ್ಪ ಕೊಡಬೇಕಿತ್ತು ಅಂದ್ಬಿಟ್ಟು ಮಾಡ್ತಿದ್ದೆ. ನಾನು ಕೆಲವೊಂದೆಲ್ಲ ಹೇಗೆ ಅಂತ ಅಂದರೆ ಸುಮ್ಮನೆ ಅಂತ ಹೇಳಿ ಕಲ್ತಿದ್ದೆಲ್ಲ ಒಂಥರ ಪ್ರೊಫೆಷನ್ ಥರ ಆಗೋಗಿದೆ ನನಗಿವಾಗ ಅದು. ಈ ಕುಚ್ಚು, ಸ್ಟಿಚಿಂಗು ಇದೆಲ್ಲ ನನ್ನ ಟೈಮ್ ಪಾಸಿಗೆ ಅಂತ ನಾನು ಒಂದು ಟೈಮಲ್ಲಿ ಕಲ್ತಿದ್ದು. ಕಲ್ತಿದ್ದು ಅಂದರೆ ದುಡ್ಡು ಕೊಟ್ಟೇನು ಕಲೀಲಿಲ್ಲ, ಯೂಟ್ಯೂಬಲ್ಲಿ ಅಥವಾ ಯಾ ನಂದು ಹೇಗೆ ಕ್ರಿಯೇಟಿವಿಟಿ ಅಂದರೆ ಯಾರೋ ಏನೋ ಮಾಡಿದ್ದಾರೆ ಅಂದರೆ ಅದನ್ನು ನೋಡಿ ನಾನು ಮನೆಯಲ್ಲಿ ಬಂದು ಮಾಡ್ತಾಯಿದ್ದೆ ಈ ಥರ. ಹಾಗಾಗಿ ಅದು ಅಂದರೆ ನೋಡಿದ್ಮೇಲೆ ಮಾಡಲೇಬೇಕು, ಆ ಥರ ಒಂದು ಮೈಂಡ್ಸೆಟ್ಟು ನಂದು. ಸೊ ಹಾಗೆ ಕಲ್ತಿರ್ತಕ್ಕಂಥ ಎಲ್ಲ ವಿದ್ಯೆಗಳು ಇವತ್ತು ನನಗೆ ನಾನು ಬೇಡ ಬೇಡ ಅಂತ ಅಂದರೂ ನನ್ನ ದುಡಿಮೆಗೆ ದಾರಿಯಾಗಿದೆ ಅದೆಲ್ಲ. ಹಾಗಾಗಿ ಅದರಲ್ಲೂ ನನಗೆ ರೆಸಿಪಿಗಳಂತೂ ಮುಂಚೆಯಿಂದನೂ ತುಂಬ ಅಂದರೆ ತುಂಬ ಇಷ್ಟ. ನಾನು ಒಂದು ಸ್ಕೂಲ್ ಟೈಮಲ್ಲಿ ಇರುವಾಗಲಿಂದನೂ ಅಡುಗೆ ಮಾಡೋದು ತುಂಬ ಇಷ್ಟ ನನಗೆ. ಅಂದರೆ ಹೊಸ ಹೊಸ ರುಚಿಗಳನ್ನ ನಾನು ಆ ಆ ಟೈಮಲ್ಲೇ ನಾನು ಟ್ರೈ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಇವಾಗ ನನ್ನ ಕೆಲವೊಂದು ಫ್ರೆಂಡ್ಸ್ ಅದೇ ಅಂತಾರೆ, ಅಂದರೆ ನಾನು ಯಾವುದೆಲ್ಲ ಇಂಗ್ರೀಡಿಯೆಂಟ್ನೆಲ್ಲ ಹೇಳಿ ಇದೇ ಥರ ಮಾಡಬೇಕು ಅಂದ್ರೂ ಆ ರುಚಿ ಬರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನಿಜಕ್ಕೂ ತುಂಬ ಖುಷಿಯಾಗುತ್ತೆ, ಪ್ರೌಡ್ ಫೀಲ್ ಆಗುತ್ತೆ ನನಗೇನೆ. ಅಲ್ಲ, ನಾನು ಸುಮ್ಮನೆ ಅಂತ ಹೇಳಿ ಕಲ್ತಿದ್ದು ನನ್ನ ಒಂದು ಕ್ರಿಯೇಟಿವಿಟಿ ನನಗೆ ಇವತ್ತು ಅಂದರೆ ದುಡಿಲಿಕ್ಕೆ ದಾರಿ ಮಾಡ್ಕೊಂಡು ಮಾಡಿಕೊಟ್ಟಿದೆ ಅನ್ನತಕ್ಕಂಥದ್ದು. ಅಂದರೆ ಪ್ರತಿಯೊಂದು ಹೆಣ್ಮಕ್ಳಲ್ಲೂ ಅವ್ರದ್ದೇ ಆದಂಥ ಒಂದು ಕ್ರಿಯೇಟಿವಿಟಿ ಇರುತ್ತೆ, ಬಟ್ ಯಾರೂ ಉಪಯೋಗಿಸ್ಕೊಳ್ಳಲ್ಲ ಅಷ್ಟೇ.
ನೋಡ್ತಿದ್ರಲ್ಲ ಪುಳಿಯೋಗರೆ ಗೊಜ್ಜು ನಾನು ಆಲ್ರೆಡಿ ಮೇಲ್ಕೋಟೆ ಪುಳಿಯೋಗರೆನ ತೋರಿಸಿದ್ದೀನಿ. ಇದು ನಾರ್ಮಲ್ ಪುಳಿಯೋಗರೆ, ಮೇಲ್ಕೋಟೆ ಅಲ್ಲ. ಹಾಗಾಗಿ ನಾನು ಇದೇನು ರೆಸಿಪಿನ ಶೇರ್ ಮಾಡಿಲ್ಲ. ಯಾರಿಗಾದರೂ ಬೇಕು ಅಂತ ಅಂದರೆ ಖಂಡಿತ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಇದನ್ನು ತೋರಿಸ್ತೀನಿ. ನಾವು ಇದು ನಮ್ಮ ಮೈಸೂರು ಭಾಗದಲ್ಲಿ ಮಾಡ್ತಕ್ಕಂಥ ಪುಳಿಯೋಗರೆ ಗೊಜ್ಜು. ನಾರ್ಮಲಾಗಿ ಇದಕ್ಕೆ ಎಳ್ಳು ಎಲ್ಲ ಹಾಕ್ತೀವಿ. ಮೇಲ್ಕೋಟೆ ಪುಳಿಯೋಗರೆಗೆ ಅಂದರೆ ಅದನ್ನೆಲ್ಲ ಹಾಕಲ್ಲ, ಕೆಲವೊಂದಷ್ಟೇ ಸಾಮಗ್ರಿಗಳನ್ನ ಹಾಕೋದು ಮೇಲ್ಕೋಟೆ ಪುಳಿಯೋಗರೆಗೆ. ಇದಕ್ಕೆ ಪ್ರತಿಯೊಂದು ಹಾಕ್ತೀವಿ, ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ವರ್ಷಗಟ್ಟಲೆ ಹೊರಗಡೆನೇ ಇಟ್ಕೊಳ್ಳೋದು, ಫ್ರಿಜ್ಜಲ್ಲೂ ಇಡಲ್ಲ, ಸ್ವಲ್ಪ ಕೂಡ ಹಾಳಾಗಲ್ಲ. ಹಾಗೆ ಎಣ್ಣೆನೂ ಕೂಡ ತುಂಬ ಹಾಕಲ್ಲ. ನೋಡಿ, ಒಂದೇ ಒಂದು ಲೋಟ ಎಣ್ಣೆನ ಹಾಕಿ ಮಾಡೋದು ನಾನು. ರುಚಿನೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಎಣ್ಣೆನೂ ಕೂಡ ತುಂಬ ಜಾಸ್ತಿ ಇರಲ್ಲ. ನೀವು ಒಗ್ಗರಣೆ ಹಾಕ್ಕೊಳ್ಳುವಾಗ ಬೇಕು ಅಂತ ಅಂದರೆ ಎಣ್ಣೆನ ಹಾಕ್ಕೊಳ್ಬೋದು. ನಾನು ಪುಡಿಗೆ ಒಣಮೆಣ್ಸಿನ್ಕಾಯಿ ಏನು ಸೇರಿಸಿರಲಿಲ್ಲ, ಹಾಗಾಗಿ ಮೇಲಿಂದ ಎಣ್ಣೆ ಹಾಗೆಯೇ ಅಚ್ಕಾರದ ಪುಡಿ, ಬೆಲ್ಲ, ಉಪ್ಪು ಇದನ್ನೆಲ್ಲ ಮೇಲಿಂದ ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ಹಾಗಾಗಿ ಸಕ್ಕರೆ ಹೆಚ್ಚು ಅಷ್ಟೇ ನಾನು ನಾನು ಮನೆ ಪರ್ಪಸ್ಸಿಗೆ ಅಂತ ಹೇಳಿ ನಾನು ಮಾಡ್ಕೊತಾ ಇದ್ದಿದ್ದು. ಹೀಗೆ ನಾವು ಮೌಲ್ಡಿದೆ ಕೊಡ್ತೀವಿ ನೀವು ಮಾಡ್ಕೊಳ್ಳಿ ಅಂದ್ರೂ ಮಾಡ್ಕೊಳ್ಳಿಲ್ಲ ಕೆಲವೊಬ್ಬರು. ಇಲ್ಲಪ್ಪ ನಿಮಗೆ ಆರ್ಡ್ರ್ ಕೊಟ್ಬಿಡ್ತೀವಿ ಮಾಡಿ ಅಂದು. ಅದು ಒಂಥರ ಪ್ರೊಫೆಷನ್ ಥರನೇ ಆಗೋಯ್ತು ನನಗೆ. ಏನಂತ ಅಂದರೆ ಸಂಕ್ರಾಂತಿ ಹಬ್ಬ ಸೀಸನ್ ಬಂತು ಅಂತ ಅಂದರೆ ಕಂಪಲ್ಸರಿ ಆರ್ಡ್ರು ಬಂದೇ ಬರುತ್ತೆ ಸಕ್ಕರೆ ಹೆಚ್ಚು ಎಳ್ಳು. ಹಾಗೆ ಸುಮ್ಮನೆ ಕೂತ್ಕೊಳ್ಳೋದ್ರ ಬದಲಿಗೆ ಮಾಡ್ಬೋದಲ್ವ ಮನೆಯಲ್ಲಿ ಅಂತ ಅಂದ್ಬಿಟ್ಟು ನಾನು ಕೂಡ ಹಾಗೆ ಸ್ಟಿಚಿಂಗು ಇರುತ್ತೆ, ಅದ್ರ ಜೊತೆ ಜೊತೆಗೇ ನಾನು ಈ ರೆಸಿಪಿಗಳನ್ನೂ ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಕೆಲವೊಂದು ಕಸ್ಟಮರ್ಸು ಚಟ್ನಿ ಪುಡಿಗಳಾಗ್ಬೋದು, ಪುಳಿಯೋಗರೆ ಗೊಜ್ಜು, ಹಾಗೆಯೇ ಪ್ರೋಟೀನ್ ಲಡ್ಡು ಬರುತ್ತಲ್ಲ, ಡ್ರೈ ಫ್ರೂಟ್ಸ್ ಲಡ್ಡು, ಇದನ್ನು ಬಾದಾಮ್ ಮಿಲ್ಕ್ ಪೌಡ್ರು, ಈ ಥರ ಕೆಲವೊಂದೆಲ್ಲ ಪರ್ಟಿಕ್ಯುಲರಾಗಿ ಆರ್ಡ್ರ್ ಕೊಟ್ಟು ಮಾಡಿಸ್ಕೊತಾರೆ. ಹೈಜೆನಿಕ್ ಆಗಿರುತ್ತೆ, ರುಚಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಅದನ್ನೆಲ್ಲ ಕೆಲವೊಂದನ್ನು ಮಾತ್ರ ಮಾಡ್ತೀನಿ. ನೋಡ್ತಿರಲ್ಲ, ಆಲ್ಮೋಸ್ಟ್ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಈಗ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಟು ಅದಾದಮೇಲೆ ವೆಯ್ಟನ್ನ ಚೆಕ್ ಮಾಡಿಬಿಟ್ಟು ಹಾಕಬೇಕಾಗತ್ತೆ. ನಾನು ಅದಾದಮೇಲೆ ಸಕ್ಕರೆ ಹೆಚ್ಚನ್ನು ಕೂಡ ಆರ್ಡ್ರಿತ್ತು ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಅಂದರೆ ಸ್ಟಿಚಿಂಗ್ ಕೆಲಸನೂ ಇರುತ್ತೆ, ಹಬ್ಬದಲ್ಲಿ ಅಷ್ಟೇ ಆರ್ಡ್ರು ಬರೋದ್ರಿಂದ ನಾನು ಅದನ್ನು ಮಾಡಿ ಮಧ್ಯ ಮಧ್ಯದಲ್ಲಿ ಸ್ಟಿಚಿಂಗು ಅಥವಾ ಕುಚ್ಚು ಏನಿರುತ್ತೆ ಅದನ್ನು ಕೂಡ ಮಾಡ್ಕೊಳ್ತೀನಿ. ನೋಡಿ, ನನ್ನ ಮಗ ಹಾಕ್ತಾಯಿದ್ದಾನೆ. ಅವನಿಗೇನೋ ಒಂಥರ ಇಂಟ್ರೆಸ್ಟ್ ಇದರಲ್ಲಿ, ಅಂದರೆ ಹಾಕೋದು ತೆಗೆಯೋದಷ್ಟೇ ಇಂಟ್ರೆಸ್ಟು. ಮೌಲ್ಡಿಗೆ ಹಾಕಿ ಅದನ್ನು ತೆಗೆಯುವಾಗ ತುಂಬ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ಅವನು ಕೊಡಿಯಮ್ಮ ನಾನೊಂದು ಸಲ ಹಾಕ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಹಾಕ್ತಿದ್ದಾನೆ, ಚೆಲ್ತಿದ್ದಾನೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಅವನಿಗೆ ಖುಷಿ ಅದನ್ನು ಮಾಡೋದು. ಸರಿ ಅಂತ ಅಂದ್ಬಿಟ್ಟು ಮಾಡು ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ. ಸಕ್ಕರೆ ಹೆಚ್ಚು ಅಷ್ಟೇ ತುಂಬ ಈಸಿ ಮಾಡೋವಂಥದ್ದು. ಆಮೇಲೆ ಇಂಗ್ರೀಡಿಯೆಂಟು ಕಡಿಮೆ, ನಮ್ಮ ಇನ್ವೆಸ್ಟ್ಮೆಂಟ್ ಕಡಿಮೆ, ಇದರಲ್ಲಿ ಇನ್ಕಮ್ ಜಾಸ್ತಿ. ಈ ಸ್ಟಿಚಿಂಗಲ್ಲೂ ಅಷ್ಟೇ ನಮಗೆ ಬಂಡವಾಳ ಹಾಕೋದು ತುಂಬ ಕಡಿಮೆ ಇರುತ್ತೆ, ಅದರಲ್ಲಿ ನಮಗೆ ಇನ್ಕಮ್ಮೇ ಜಾಸ್ತಿ. ಹಾಗಾಗಿ ಯಾವುದೇ ಹೆಣ್ಮಕ್ಳು ಮನೇಲಿರ್ತಕ್ಕಂಥವ್ರು ಸುಮ್ಮನೆ ಕೂರೋದ್ರ ಬದಲಿಗೆ ಖಂಡಿತ ಮಾಡ್ಬೋದು, ಸ್ಟಿಚಿಂಗ್ ಮಾಡ್ಬೋದು. ಅಥವಾ ಈ ಥರ ಫುಡ್ಡುದಂತೂ ತುಂಬ ವರ್ಕೌಟ್ ಆಗುತ್ತೆ. ಬಟ್ ಪ್ರಾಪರಾಗಿ ಮಾಡಬೇಕು, ಹೈಜೆನಿಕ್ ಇರಬೇಕು, ಪ್ರಾಪರ್ ಇರಬೇಕು, ಹಾಗೆಯೇ ರುಚಿ ಅಂತೂ ಕರೆಕ್ಟಾಗಿರಬೇಕು. ಒಂದಿನ ಒಂಥರ ಮತ್ತೊಂದು ಸಲ ಇನ್ನೊಂದು ಥರ ಮಾಡಿದ್ರೆ ಖಂಡಿತ ಅದೆಲ್ಲ ವರ್ಕೌಟ್ ಆಗಲ್ಲ. ಒಂದೇ ಅಳತೆ ಇದು ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಬೇಕು. ನೋಡ್ತಿದ್ದೀರಲ್ಲ, ಆಲ್ಮೋಸ್ಟ್ ಆಗಿದೆ ಎಲ್ಲ. ನಾನು ಹಾಕಿದ್ರೆ ಈ ಥರ ಎಲ್ಲ ಸುತ್ತ ಎಲ್ಲ ಚೆಲ್ಲಲ್ಲ, ಅವನು ಹಾಕಿರೋದ್ರಿಂದ ನೋಡಿ ಸುತ್ತ ಎಲ್ಲ ಚೆಲ್ಲಿದ್ದಾನೆ. ನಿಮಗೆ ಟ್ರೈ ಮಾಡಿ, ಇವತ್ತಿಂದನೇ ಟ್ರೈ ಮಾಡಿ. ಏನಾದರೂ ಮಾಡ್ತೀನಿ ಅನ್ನೋದಾದರೆ ಇಲ್ಲಪ್ಪ ಮುಂದಿನ ವರ್ಷ ಮಾಡೋಣ, ನಾಳೆ ಮಾಡೋಣ, ಆ ಥರ ಎಲ್ಲ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ನಾನು ಇದನ್ನು ಮಾಡಿದ್ದು ಸುಮ್ಮನೆ ಅಂದರೆ ಮನೆ ಪರ್ಪಸ್ಸಿಗೆ ಅಂತ ಹೇಳ್ಬಿಟ್ಟು ನಾನು ಸಕ್ಕರೆ ಅರ್ಶಿನ ಮಾಡಿದ್ದು. ಕೊನೆಗೆ ಅದು ಪ್ರೊಫೆಷನ್ ಥರನೇ ಆಗೋಯ್ತು ನನಗೆ. ಅಂದರೆ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ, ಬಿಟ್ಟರೆ ಯಾವಾಗಲೂ ಏನು ಮಾಡಲ್ಲ. ನೋಡಿ, ಎಲ್ಲನೂ ವೆಯ್ಟನ್ನ ಚೆಕ್ ಮಾಡಿ ಪ್ಯಾಕ್ನ ಮಾಡಿ ಇಡ್ತಾ ಇರೋದು. ಮೈಸೂರಿಗೆ ಕೊಟ್ಟು ಕಳಿಸ್ಬೇಕಿತ್ತು, ಹಾಗಾಗಿ ಮಾಡಿದ್ದು. ಅದಾದಮೇಲೆ ಇಲ್ಲೇ ಬ್ಯಾಂಗ್ಳೂರಲ್ಲೇ ಆರ್ಡ್ರ್ ಇತ್ತು ನನಗೆ. ಆ್ಯಕ್ಚುಲಿ ಯಲಹಂಕ ಈ ಕಡೆ ದೂರ ದೂರದಿಂದನೂ ಬರುತ್ತೆ ಆರ್ಡ್ರು. ನನ್ನ ಏರಿಯಾದಿಂದ ಅಲ್ಲಿಗೆ ದೂರ, ಬಟ್ ಅವರೇ ಸ್ವಿಗ್ಗಿ ಅಥವಾ ಝೊಮ್ಯಾಟೊ ಕೊಟ್ಟು ತರಿಸ್ಕೊತಾರೆ. ಎಳ್ಳಾಗ್ಬೋದು ಅಥವಾ ಸಕ್ಕರೆ ಹೆಚ್ಚಾಗ್ಬೋದು, ಎರಡನ್ನೂ ಕೂಡ. ಯಾರಿಗಾದರೂ ಈ ಥರ ಎಲ್ಲ ಮನೆಯಲ್ಲೇ ಮಾಡಬೇಕು, ಏನಾದರೂ ಮಾಡಬೇಕು, ಅರ್ನ್ ಮಾಡಬೇಕು ಅಂತ ಇರೋರು ಖಂಡಿತ ಕಮೆಂಟ್ ಮಾಡಿ, ನಿಮ್ಗೆ ಯಾವ ಥರ ಮಾಡಬೇಕು ಅಂತ. ನಾನು ನಿಮಗೆ ನನಗೆ ಗೊತ್ತಿರೋಕ್ಕಂಥ ಇನ್ಫಾರ್ಮೇಷನ್ನ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊತೀನಿ. ಈ ಥರ ಸಾಕಷ್ಟು ನಾನು ಮನೆಯಲ್ಲೇ ಚಿಕ್ಕ ಚಿಕ್ಕದಾಗಿ ಮಾಡ್ತೀನಿ, ಎಲ್ಲವನ್ನೂ ರೆಗ್ಯುಲರಾಗಿ ಮಾಡಲ್ಲ. ನನಗೆ ಆರ್ಡ್ರು ಬಂದಾಗ ನಾನು ಮಾಡ್ತೀನಿ. ಜ್ಯುವೆಲರಿ ಮೇಕಿಂಗ್ ಆಗಿರ್ಬೋದು, ಸ್ಟಿಚಿಂಗು, ಕುಚ್ಚು, ಈ ಥರ ರೆಸಿಪಿಗಳು, ಈ ಥರದನ್ನೆಲ್ಲ ನಾನು ಅಂದರೆ ಅಂದರೆ ಆ ಟೈಮಿಗೆ ಯಾವ್ದ್ಯಾವ್ದು ಬರುತ್ತೆ ಅದನ್ನು ಮಾಡ್ಕೊಂಡು ಹೋಗ್ತೀನಿ. ಪ್ರಾಪರಾಗಿ ಸ್ಟಿಚಿಂಗ್ನ ಮಾಡ್ತಾಯಿದ್ದೀನಿ ನಾನು. ಈ ಥರ ಯಾರಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಕಮೆಂಟ್ ಮಾಡಿ. ನಾನು ನಿಮಗೆ ನನ್ನ ಕೈಲಾಗಿರೋ ಹೆಲ್ಪ್ನ, ಅಂದರೆ ಅದ್ರ ಬಗ್ಗೆ ನಾಲೆಡ್ಜ್ ಏನಾದರೂ ಬೇಕಂದರೆ ಕೊಡ್ತೀನಿ ಅಷ್ಟೇ. ಹೆಲ್ಪ್ ಅಂದರೆ ಬೇರೆ ಥರ ಏನಲ್ಲ. ನೋಡ್ತಿರಲ್ಲ, ಎಲ್ಲನೂ ಪ್ಯಾಕ್ ಮಾಡಿ ಅದಾದಮೇಲೆ ಸ್ಯಾರಿ ಕುಚ್ಚಿತ್ತು, ಅದನ್ನು ಕೂಡ ಮಾಡೋಣ ಅಂತ ಅಂದ್ಬಿಟ್ಟು ಹೋದೆ. ಅಂದರೆ ಇಡೀ ದಿನ ಬ್ಯುಸಿಯಾಗಿರ್ಬೋದು, ಸುಮ್ಮನೆ ಕೂರೋದ್ರ ಬದಲಿಗೆ ಏನಾದರೂ ಒಂದು ಕೈ ಕೆಲಸ ಕಲ್ತಿರಬೇಕು ಹೆಣ್ಮಕ್ಳು. ನೋಡ್ತಿದ್ರೆ ಎಷ್ಟು ಖುಷಿ ಅನ್ಸುತ್ತೆ ಗೊತ್ತಾ ಈ ಥರ ಎಲ್ಲ ಮಾಡಿ ಅದನ್ನು ತೆಗೆದು ಪ್ಯಾಕ್ ಮಾಡುವಾಗ. ಇದು ಇವತ್ತಿನ ವೀಡಿಯೋ ಆಗಿತ್ತು. ವೀಡಿಯೋ ನೋಡಿದ್ದಕ್ಕೆ thank you.